ಈ ರಾಜ್ಯವನ್ನು ಕಾಯಲಿಕ್ಕೆ ಈ ಪೊಲೀಸ್ ಇಲಾಖೆ ಬಿಟ್ಟರೆ ಇನ್ಯಾರಪ್ಪ ನಮಗೆ ಪ್ರೊಟೆಕ್ಷನ್ಗೆ? ಅಯ್ಯೋ ಅಂದ್ಕೊಂಡು ಹೋಗ್ಬೇಕಾಗಿದ್ದು ಇವ್ರುಗಳ ಹತ್ರನೇ. ಅಂಥದ್ರಲ್ಲಿ ಒಬ್ಬ ಡಿ ಜಿ ಪಿ ಈ ರೀತಿ ಎಂಟತ್ತು ಜನ ಹೆಣ್ಮಕ್ಳನ್ನ ಬೇರೆ ಬೇರೆ ದಿನಗಳಲ್ಲಿ ಒಂದು ರೀತಿಯಾದಂಥದ್ದು ಡೇಟಿಂಗಲ್ಲಿರುವಂಥದ್ದು ಇದೆಯಲ್ಲ, ಅದು ಕಚೇರಿಯಲ್ಲಿ ಕೂತ್ಕೊಂಡು ಅಪ್ಕೊಂಡು ಮುದ್ದಾಡ್ಕೊಂಡು ಕಿಸ್ ಹೊಡ್ಕೊಂಡು ಇರೋದಾದರೆ ಇವರಿಂದ ಇನ್ನೇನು ರೀ ನಿರೀಕ್ಷೆ ಮಾಡಲಿಕ್ಕಾಗುತ್ತೆ? ಇವರೆಲ್ಲರೂ ಕೂಡ ಹಿಂಗಾಗಿರೋದಕ್ಕೇ, ಈ ಈ ರೀತಿಯಾದಂತಹ ಒಂದು ಸ್ಥಿತಿಯಲ್ಲಿರೋದಕ್ಕೇ ಇಲ್ಲಿ ದಂಧೆ ನಡೆಸೋರು ಸುಗ್ಗಿ ಮಾಡ್ತಾರೆ. ಯಾಕೆ ಅಂತಂದರೆ ಇವ್ರ ಹಣೆ ಬರ ಇವ್ರುಗಳು ಚೆನ್ನಾಗಿ ಗೊತ್ತು. ಅದಕ್ಕೆ ಒಬ್ಬಳು ಇಲ್ಲಿ ದಂಧೆ ನಡೆಸುವಂಥವಳು ಕೈಗೆ ಕೀ ಬಂಚನ್ನು ಸಿಕ್ಕಿಸ್ಕೊಂಡು ಬೆರಳಿಗೆ ಸುತ್ತಿಸ್ಕೊಂಡು ಸುತ್ತಿಸ್ಕೊಂಡು ನನ್ನ ಯಾರು ಏನೂ ಮಾಡೋಕ್ಕಾಗಲ್ಲ ಅಂತ ಡೈಲಾಗ್ ಹೊಡ್ಕೊಂಡು ಹೋಗ್ತಾರೆ. ನಮಗೆ ಕೇಳುವಂಗೆನೆ ನ್ಯಾಯಾಲಯಕ್ಕೆ ಬರ್ತಾರೆ, ನ್ಯಾಯಾಲಯದಲ್ಲಿ ಅವ್ರು ಸಡ್ಡು ಹೊಡಿತಾರೆ. ನಾನು ಮತ್ತೆ ವಾಪಸ್ಸು ನ್ಯಾಯಾಧೀಶರ ಹತ್ರ ಹೋಗಿ ಕಂಪ್ಲೇಂಟ್ ಕೊಡಬೇಕು, ಅವಾಜ್ ಆಗ್ತಾ ಇದ್ದಾರೆ ಬೆ ಸಾಹೇಬ್ರೆ ಇವರು ಅಂತ ಕೊಡಬೇಕು. ಇಂತಹ ಪರಿಸ್ಥಿತಿ. ನೀನು ಯಾರ ಹತ್ರ ಆದರೂ ಹೋಗು, ನಂದೇನೂ ಅಲ್ಲಾಡ್ಸೋಕ್ಕಾಗಲ್ಲ ಅಂತೇಳೋ ಮಟ್ಟಿಗೆ ಈ ದಂಧೆ ನಡೆಸುವಂಥವ್ರು ನಡೆಸ್ತಾ ಇದ್ದಾರೆ. ರಾಮಚಂದ್ರ ರಾವ್ ಥರಂಥವ್ರದ್ದೇ ಈ ರೀತಿ ಆಗಿರಬೇಕಾದ್ರೆ ಇನ್ನು retired D Y S P ಲೇಖಕ ಅವನ್ನೂ ಕೂಡ ಡಿಪಾರ್ಟ್ಮೆಂಟು ಎಷ್ಟು ಚೆನ್ನಾಗಿ ಪ್ರೊಟೆಕ್ಟ್ ಮಾಡ್ತು ಅವತ್ತಿನ ದಿನ ಅಂತಂದರೆ, ಎರಡು ವರ್ಷಗಳ ಹಿಂದೆ ನಡೆದಿರುವಂಥದ್ದು. ನೇರವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಮೈಸೂರಿನ ಆಲನಹಳ್ಳಿ ಪೊಲೀಸ್ ಠಾಣೆಯವರು ರೈಡ್ ಆದಾಗ ದಂಧೆ ನಡೆಸ್ತಿದ್ದಂತಹ ಮನೆಯಾಗಲಿ, ಆ ಮನೆಯನ್ನು ಬಿಟ್ಕೊಟ್ಟಂತಹ ವ್ಯಕ್ತಿ retired police in inspector D Y S ಪಿನೋ ಏನೋ ಒಂದು, ಅವನ ಹೆಸರನ್ನ ಯಾಕ್ರಿ ತಂದಿಲ್ಲ? ನೀವು ಮಾಡಿದಂಥ ತಪ್ಪಿಗೋಸ್ಕರ ನಾವು ಪಿ ಸಿ ಆರ್ ಹಾಕುವಂಥ ಹಣೆ ಬರ ನಮಗಿದೆ. ನಾವು ಪ್ರಶ್ನೆ ಮಾಡಿ ಕೆಳ ನ್ಯಾಯಾಲಯದಲ್ಲಿ ಹಾಕಿದ್ದೀವಿ. ನ್ಯಾಯಾಲಯದಲ್ಲೂ ಒಂದು ವರ್ಷದಿಂದ ಎಳೆದಾಡ್ತಾನೇ ಇದ್ದಾರೆ. ಯಾಕೆ ಅಂಗೈ ಹುಣ್ಣು ಇದ್ದಂಗೆ ಅದು. ಎಲ್ಲ ದಾಖಲೆಗಳನ್ನ ಕೊಟ್ಟಿದ್ದೀವಿ. ಇದಕ್ಕೂ ಮೊದಲು ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ದಂಧೆ ನಡೆಸ್ತಾ ಇದ್ದ ಅಂತಲೂ ಕೊಟ್ಟಿದ್ದೀವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೂ ಇದೇ ಹಣೆ ಬರ ಅಂತ ಕೊಟ್ಟಿದ್ದೀವಿ. ಆದರೂ ಕೂಡ ಇನ್ನು ಎಫ್ ಐ ಆರ್ ಮಾಡಿ ಅಂತ ಒಂದೇ ಒಂದು ಆದೇಶ ಬರ್ತಾ ಇಲ್ಲ ಅಂತಂದರೆ ಈ ಕದೀಮರುಗಳದ್ದು, ಈ ಮೂರು ಬಿಟ್ಟಂಥವರ ತಲೆಮಾಸದವರ ಪ್ರಭಾವ ನಮ್ಮ ದೇಶದಲ್ಲಿ, ನಮ್ಮ ಕರ್ಮ ಇದು ನಮ್ಮ ಮುಖ್ಯಮಂತ್ರಿಗಳಿಗೆ ಅರ್ಥ ಆಗಬೇಕು. ಯಾಕೆ ಅಂತಂದರೆ ಇದು ನಿಮ್ಮ ತವರು, ಇಲ್ಲಿ ಯಾವುದು ಸರಿ ಇಲ್ಲ ಅನ್ನುವಂಥದ್ದನ್ನು ಮತ್ತೆ ಹೇಳ್ತಾ ಇದ್ದೇನೆ. ನಮ್ಮ ಸ್ನೇಹಿತರೇ ಆಗಿರುವಂತಹ, ಆತ್ಮೀಯರಾಗಿರುವಂತಹ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಿಗೂ ಕೂಡ ನಾನು ಬಹಳ ಗೌರವಯುತವಾಗಿ ಕೇಳ್ಕೊಳ್ತಾ ಇರುವಂಥದ್ದು, ಈ ಕೊಳಚೆಯನ್ನು ನಿವಾರಣೆ ಮಾಡಿ. ಬಹಳಷ್ಟು ಕಂಪ್ಲೇಂಟ್ಗಳು ಬರ್ತಾ ಇದ್ದಾವೆ, ಬಹಳಷ್ಟು ಬರ್ತಾ ಇದ್ದಾವೆ. ಹೆಂಡತಿಯರನ್ನ ಕಳ್ಕೊಂಡಂಥ ಗಂಡಂದಿರ ಕಂಪ್ಲೇಂಟ್ಗಳು, ಮಕ್ಕಳನ್ನು ಕಳ್ಕೊಂಡಿರೋ ಪೋಷಕರ ಕಂಪ್ಲೇಂಟ್ಗಳು. ಸ್ವಾಮಿ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವಂಥ ಮಕ್ಕಳು ಕಾಣೆ ಆಗ್ತಿದ್ದಾರೆ, ದಂಧೆಗೆ ಸಿಕ್ಕಾಕೊಳ್ತಾ ಇದ್ದಾರೆ. ಎಕ್ಸಾಗ್ರೇಷನ್ ಇಲ್ಲದೆ ಹೇಳ್ತಿರುವಂಥ ಎಫ್ ಐ ಆರ್ ಇಟ್ಕೊಂಡು ಮಾತಾಡ್ತಾ ಇದ್ದೇನೆ ನಾನು. ಮುಂದಿನ ದಿನದಲ್ಲಿ ಈ ಕಳೆದ ಮೂರು ವರ್ಷಗಳಲ್ಲಿ ಈ ದಂಧೆ ನಡೆಸ್ತಿದ್ದಂತಹ ಪುನರಾವರ್ತಿತ ಆರೋಪಿಗಳು ಯಾರ್ಯಾರಿದ್ದಾರೆ, ಅವರುಗಳ ಸಖ್ಯದಲ್ಲಿರುವಂತಹ ಅಧಿಕಾರಿಗಳು ಯಾರು, ಯಾರು ದಫೇದಾರ್ ಆಗ್ಬೋದು, ಬೀಟ್ ಪೊಲೀಸ್ ಅವರಾಗ್ಬೋದು, ಕಾನ್ಸ್ಟೇಬಲ್ ಆಗ್ಬೋದು, ಇನ್ಸ್ಪೆಕ್ಟರ್ ಆಗ್ಬೋದು, ಇದನ್ನಿಷ್ಟನ್ನು ಕೂಡ ನಾನು ಎಲ್ಲಿ ಕೊಡಬೇಕು ಅಲ್ಲಿ ಕೊಡ್ತೇನೆ. ನಾವು ಇಲಾಖೆಯ ಮರ್ಯಾದೆಯನ್ನು ಉಳಿಸಬೇಕು ಅಂತ ಹೇಳುವ ಕಾರಣಕ್ಕೆ ಜೊತೆ ಸೇರಿ ಕೆಲಸ ಮಾಡೋದು ಬಿಟ್ಟರೆ ನಾವು ಸ್ವತಂತ್ರವಾಗಿ ಕಾನೂನುಗಳನ್ನು ಅರಿವಿಲ್ದಂಗೆ ವರ್ತಿಸಲಿಕ್ಕೆ ಬರೋದಿಲ್ಲ. ಮೂವತ್ತಾರು ವರ್ಷ ಕೆಲಸ ಮಾಡಿರೋದು ಸುಮ್ಮನಲ್ಲ. ಎಲ್ಲರನ್ನೂ ನಿಷ್ಠೂರ ಮಾಡಿಕೊಂಡು ಎಲ್ಲವನ್ನೂ ಮಾಡ್ತಾ ಬರ್ತಾ ಇದ್ದೇವೆ ಈ ನಾಡಿಗೋಸ್ಕರ. ಆದರೆ ಹೇಸಿಗೆ ತಿನ್ನುವ ಕೆಲಸ ಇನ್ನೂ ನಿಂತಿಲ್ವಲ್ಲ. ಇಲಾಖೆಯವರಿಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಇಲ್ಲಿಯ ಆಯುಕ್ತರಿಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ನೀವು ದಯಮಾಡಿ ಇದನ್ನು ಗಂಭೀರವಾಗಿ ತೆಗೆದುಕೊಂಡ್ರೆ ತುಂಬಾ ಒಳ್ಳೆಯದು. ಯಾರ್ಯಾರು ಇಂತಹ ಅಧಿಕಾರಿಗಳಿದ್ದಾರೆ ಅವ್ರನ್ನೆಲ್ಲರನ್ನೂ ಕೂಡ ರಜೆ ಮೇಲೆ ಕಳಿಸಿ ಸಸ್ಪೆಂಡ್ ಮಾಡಿ, ಇಲ್ಲ ಅಂತಂದರೆ ತಮ್ಮ ಇನ್ವಾಲ್ವ್ಮೆಂಟು ಇದೆ ಅಂತಲೇ ನಾವು ತಿಳ್ಕೊಳ್ಬೇಕಾಗುತ್ತೆ. ಇದು ಅಷ್ಟು ಸುಲಭವಾಗಿ ಬಿಡುವಂಥ ವಿಚಾರ ಅಲ್ಲ. ಅಧಿಕಾರಿಗಳು ಬರ್ತಾರೆ, ಹೋಗ್ತಾರೆ, ಆದರೆ ನಾವು ಇದೇ ಊರಿನಲ್ಲಿ ಇರಬೇಕಾಗತ್ತೆ, ಈ ರಾಜ್ಯವನ್ನು ನಾವು ನೋಡಬೇಕಾಗತ್ತೆ. ಸಾಂಸ್ಕೃತಿಕ ರಾಜಧಾನಿಯ ಅಸ್ಮಿತೆಯನ್ನು ಕಾಪಾಡುವಂತಹ ಒಂದು ಹೊಣೆಗಾರಿಕೆ ಆಗಲಿ, ಜವಾಬ್ದಾರಿಯನ್ನು ನಾವು ಅಚ್ಚುಕಟ್ಟಾಗಿ ಮೂವತ್ತಾರು ವರ್ಷಗಳಿಂದ ಮಾಡ್ಕೊಂಡು ಬಂದಂಥವ್ರು. ಇದ್ರ ಬಗ್ಗೆ ಹೆಮ್ಮೆ ಇದೆ. ಹೇಸಿಗೆ ತಿನ್ನುವಂತಹ ಪ್ರಾಣಿಗಳ ಜಾತಿಗೆ ಸೇರಿದಂಥದ್ದಲ್ಲ. ಮುಂದಿನ ದಿನದಲ್ಲಿ ಎಲ್ಲ ಸಂಘಟನೆಗಳನ್ನು ನಾವು ಕೋರ್ಕೊಳ್ತೇವೆ, ಎಲ್ಲ ಸಂಘಟನೆಗಳು ಬೀದಿಗೆ ಬರ್ತವೆ. ಈ ಎಲ್ಲ ವಿಚಾರಗಳು ವರ್ಷಕ್ಕೆ ಎರಡು ಬಾರಿ ಮಾನವ ಹಕ್ಕುಗಳ ತಿಥಿ ರೀತಿಯಲ್ಲಿ ಮಾಡ್ತಿರಲ್ಲ, ಮಾನವ ಹಕ್ಕುಗಳ ಅಂತಾರಾಷ್ಟ್ರೀಯ ದಿನಾಚರಣೆ ಅಂತ ಮಾಡ್ತೀರಿ.
ಮಾನವ ಸಾಗಾಣಿಕೆ ವಿರೋಧಿ ದಿನ ಅಂತ ಮಾಡ್ತೀರಿ, ಇಲ್ಲಿ ಮಾತ್ರ ನೀವು ಪೋಸ್ ಕೊಟ್ಕೋತೀರ, ಭಾಷಣಗಳನ್ನ ಬಿಗಿತೀರ. ಮಾಡಿದ್ದೇನು ಅಂತ ಬೇಕು ನನಗೆ. ನೀವು ಏನು ಮಾಡ್ತಾ ಇದ್ದೀರಾ? ಎಷ್ಟು ಮಕ್ಕಳು ಕಾಣೆ ಆಗ್ತಿದ್ದಾರೆ ಕರ್ನಾಟಕದಲ್ಲಿ? ಎಷ್ಟು ಜನನ ವಾಪಸ್ ಕರ್ಕೊಂಡು ಬಂದಿದ್ದೀರಾ? ಆ ಅಂಕಿಅಂಶಗಳನ್ನು ತೆಗೆದು ನೋಡಿ, ನಿಮ್ಮ ಕೆಲಸ ಯಾವ ಲೆವೆಲ್ಗೆ ಇಳಿದಿದೆ ಅಂತ ಹೇಳುವಂಥದ್ದನ್ನು ಆ ಅಂಕಿಅಂಶಗಳು ಹೇಳ್ತವೆ. ಇದನ್ನು ನಾವು ಪ್ರಶ್ನಿಸದೇ ಇರ್ಲಿಕ್ಕೆ ಬರೋದಿಲ್ಲ. ಮುಖಸ್ತುತಿ ಮಾಡ್ಕೊಂಡಿರುವ ವಿದೂಷಕರ ಥರ ಇರ್ಲಿಕ್ಕೆ ಬರೋದಿಲ್ಲ. ಜೋಕರ್ಸ್ ಅಲ್ಲ ನಾವುಗಳು, ನೀವುಗಳು ಮಾಡೋದನ್ನೆಲ್ಲ ನೋಡ್ಕೊಂಡಿರೋದಕ್ಕೆ. ರೀ ರಾಮಚಂದ್ರರಾವ್, ನಿಮಗಿದೆಲ್ಲ ಬೇಕಿತ್ತೇನ್ರಿ? ಅಥವಾ ನಿಮ್ಮ ಸಂಸ್ಕಾರವೇ ಇದೆಯಾ? ಅಥವಾ ನೀವು ಈ ಇಲಾಖೆಯಲ್ಲಿ ಮಾಡ್ಕೊಂಬಂದಿರೋದು ಇವೆಲ್ಲವೂ ಇದುವರೆಗೂ ಇದೇ ದಂಧೆಯ? ನಿಮ್ಮಗಳು ಚಿನ್ನದ ಕಳ್ಳ ಸಾಗಾಣಿಕೆಯಲ್ಲಿ ಸಿಕ್ಕಾಕೊಂಡಿದ್ರು, ಅಲ್ಲೂ ನಿಮ್ಮ ನಿಲುವು ಅದರ ಪರವಾಗಿಯೇ ಇದ್ದಂಗಿತ್ತು. ಇವತ್ತು ನೋಡಿದ್ರೆ ನೀವೇ ಹೆಣ್ಣು ಮಕ್ಕಳನ್ನು ನಿಮ್ಮ ಚೇಂಬರಿಗೆ ಕರ್ಕೊಂಡು ಬಂದು ರಾಸಲೀಲೆ ನಡೆಸ್ತಾ ಇದ್ದೀರಿ. ಯಾವುದೋ ಒಂದು ಪೊಲೀಸ್ನವರ ಒಳ್ಳೆಯ ದಕ್ಷ ಕಾರ್ಯಾಚರಣೆಯಿಂದಾಗಿ ಕಂಬಿಗಳ ಹಿಂದೆ ಇದ್ದಾಳೆ ನಿಮ್ಮ ಸಾಕು ಮಗಳು ಕೂಡ. ನೀವು ಅಲ್ಲೇ ಇರಲಿಕ್ಕೆ ಲಾಯಕ್. ಡಿ ಜಿ ಪಿ ಆಗಿ ನೀವೇ ಹಿಂಗೆ ನಡೀತಾ ಇದ್ರೆ ನಿಮ್ಮ ಕೆಳ ಅಧಿಕಾರಿಗಳ ಹಣೆ ಬರ ಇನ್ನೇನಿರುತ್ತೆ? ನೀವು ಏನು ಹೇಳ್ಕೊಡ್ತೀರಾ? ನಿಮ್ಮ ಮಾತನ್ನು ಯಾರು ಕೇಳ್ತಾರೆ ಡಿಪಾರ್ಟ್ಮೆಂಟಲ್ಲಿ? ಬಹಳ ಬೇಸರ ಆಗ್ತಾ ಇದೆ. ನಿಮ್ಮಂಥವರು ವೇದಿಕೆಯ ಮೇಲೆ ನಿಂತ್ಕೊಂಡು ಪುಂಖಾನುಪುಂಖವಾಗಿ ಧರ್ಮದ ಬಗ್ಗೆ, ಸ್ತ್ರೀಯರ ಬಗ್ಗೆ, ಮಕ್ಕಳ ಬಗ್ಗೆ, ಕರ್ತವ್ಯದ ಬಗ್ಗೆ, ದಕ್ಷತೆ ಬಗ್ಗೆ ಮಾತಾಡ್ತೀರಾ. ನಡ್ಕೊಳ್ಳೋದು ಮಾತ್ರ ಈ ರೀತಿ. ಇದೆಲ್ಲವನ್ನೂ ಕೂಡ ಪ್ರಶ್ನೆ ಮಾಡುವಂತಹ ದಿನ, ಎಲ್ಲ ಜನರು ಸೇರಿ ಕೇಳುವಂಥ ದಿನ ಬರುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಬೇಕು. ಪಕ್ಕದ ರಾಜ್ಯದಿಂದ ಪೊಲೀಸ್ನವರು ಬಂದು ರೈಡ್ ಮಾಡ್ತಾರೆ ಮಾದಕ ದ್ರವ್ಯ ಪದಾರ್ಥಗಳಲ್ಲಿ, ನಮ್ಮವ್ರಿಗೆ ಗೊತ್ತಿಲ್ಲ ಅಂತ. ಇನ್ಯಾರೋ ಬರ್ತಾರೆ, ನಮ್ಮವ್ರಿಗೆ ಗೊತ್ತಾಗೋದಿಲ್ಲ. ಇನ್ಯಾವುದೋ ದಂಧೆ ನಡೀತಾ ಇದೆ, ನಮ್ಮವರಿಗೆ ಗೊತ್ತೇ ಇಲ್ಲ. ಇಲ್ಲಿ ಎಲ್ಲವೂ ಸುಭಿಕ್ಷವಾಗಿದೆ ಅಂತ ಬಿಂಬಿಸ್ಲಿಕ್ಕೆ ಹೊರಡ್ತಾ ಇದ್ದಾರೆ. ಎಲ್ಲರ ಅವರವರ ವೈಯಕ್ತಿಕ ಖಜಾನೆಯನ್ನು ತುಂಬಿಸ್ಕೊಳ್ತಾ ಇದ್ದಾರೆ. ಹ್ಯಾಂಡ್ಸ್ ಇನ್ ಗ್ಲೌಸ್ ಅಂತ ಏನು ಹೇಳ್ತೀವಿ, ಅಸಹ್ಯವಾದಂತಹ, ಅನೈತಿಕವಾದಂತಹ, ಕಾನೂನು ಬಾಹಿರವಾದಂತಹ ಗಳಿಕೆಯಲ್ಲಿ ಇವರೆಲ್ಲರೂ ಒಟ್ಟಾಗ್ತಾ ಇದ್ದಾರೆ. ಇದನ್ನು ನಿಗ್ರಹಿಸುವ ನಿಟ್ಟಿನಲ್ಲಿ ನಾವು ಮುಖ್ಯಮಂತ್ರಿಗಳು ಪ್ರಧಾನ ಪಾತ್ರವನ್ನು ವಹಿಸಬೇಕು ಅಂತ ನಾನು ನಿವೇದಿಸ್ಕೊಳ್ತಾ ಇದ್ದೀನಿ. ನಮಸ್ಕಾರ.